ಹೆಲೋ ಫ್ರೆಂಡ್ಸ್, ಎಲ್ರಿಗೂ ನಮಸ್ಕಾರ. ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತೀನಿ. ನಾನು ಕೂಡ ಚೆನ್ನಾಗಿದ್ದೀನಿ. ಇವತ್ತು ಒಂದು ಖುಷಿ ವಿಷಯನ ನಿಮ್ಮೊಟ್ಟಿಗೆ ಶೇರ್ ಮಾಡೋಣ ಅಂತ ಬಂದಿದ್ದೀನಿ. ನಮ್ಮ ಒಂದು ಸ್ಮಾಲ್ cafe ಓಪನ್ ಆಗ್ತಾ ಇದೆ ಇವತ್ತು. ಸೊ ಹಿಂದಿನ ದಿನ ರಾತ್ರಿ ಅಲ್ಲಿ ಹೇಗಿತ್ತು, ಎಲ್ಲ ಏನೇನು ಐಟಮ್ಸ್ ಇತ್ತು, ಏನು ಮಾಡ್ತಾಯಿದ್ವಿ ನಾವು ಅಲ್ಲಿ ಅರೇಂಜ್ಮೆಂಟ್ ಎಲ್ಲ ಅಂತ ನಾನು ನಿಮಗೆ ತೋರಿಸ್ತಾ ಇದ್ದೀನಿ ಇವಾಗ. ಇದು cafe ಓಪನ್ ಆಗೋದ್ರ ಹಿಂದಿನ ದಿನದ ಕ್ಲಿಪ್ಪಿಂಗ್ಸು. ಇಲ್ಲಿ ಎಲ್ಲನೂ ಖಾಲಿ ಖಾಲಿಯಾಗಿ ಕಾಣಿಸ್ತಾ ಇದೆ ಇವಾಗ. ಈಗ ತಾನೇ ಐಟಮ್ಸ್ ಎಲ್ಲನೂ ತಂದು ಫ್ರಿಜ್ಜಲ್ಲಿ, ಫ್ರೀಝರಲ್ಲಿ ಇಡೋದಕ್ಕೆ ಈಗ ಅರೇಂಜ್ ಮಾಡ್ತಾ ಇದ್ದೀವಿ. ಸಮ್ಮು ಎಲ್ಲ ಐಟಮ್ಸ್ನ ಕ್ಯೂರಿಯಾಸಿಟಿಯಿಂದ ನೋಡ್ತಾ ಇದ್ದಾನೆ, ಏನೇನು ಮಾಡ್ತಿದ್ದಾರೆ ಅಂತ ಹೇಳಿ. ಇಲ್ಲಿ ಕಾಣಿಸ್ತಾ ಇರೋಂಥದ್ದು ನಮ್ಮ M square ಕೆಫೆನಲ್ಲಿ ಸಿಗುವಂಥ ಐಟಮ್ಸ್ನ ಮೆನು ಮತ್ತು ಅದ್ರ ಪ್ರೈಸ್ ಕೂಡ ಅಲ್ಲೇ ಹಾಕಿದ್ದೀವಿ. ಸೊ ಎಲ್ಲರಿಗೂ ಈಸಿ ಆಗುತ್ತೆ, ಏನು ಐಟಮ್ಗೆ ಏನು ಪ್ರೈಸ್ ಇದೆ ಅಂತ ನೀಟಾಗಿ ಗೊತ್ತಾಗುತ್ತೆ ಅಂತ. ನಮ್ಮ ಕೆಫೆನಲ್ಲಿ ಕ್ವಾಲಿಟಿ ವಾಲ್ಸ್ ಐಸ್ ಕ್ರೀಮ್ಸ್ ಇದೆ. ಅದರದ್ದು ಮೆನುನ ಸಮೃದ್ಧ ನೋಡ್ತಾ ಇದ್ದಾನೆ. ಅವ್ನ ಫೇವ್ರೇಟ್ ಐಸ್ ಕ್ರೀಮ್ಸ್ ಅಲ್ವಾ, ಸೊ ಅದನ್ನೇ ನೋಡ್ತಾ ಇದ್ದಾನೆ ಅವನು. ಹಾಗೆ ಫ್ರೀಝರಲ್ಲಿ ಇಡುವಂತಹ, ಫ್ರಿಜ್ಜಲ್ಲಿ ಇಡುವಂತಹ ಐಟಮ್ಸ್ನ ಸೆಪ್ರೇಟ್ ಮಾಡಿ ಇಡ್ತಾ ಇದ್ದಾರೆ ಈಗ. ನಮ್ಮ M square ಕೆಫೆನಲ್ಲಿ ನಿಮಗೆ pizza ಸಿಗುತ್ತೆ, ಚೀಸ್ pizza, ವೆಜ್ pizza, ಹಾಗೆ ಬೇಬಿಕಾರ್ನ್ pizza ಈ ರೀತಿ. ಹಾಗೆ burger ಸಿಗುತ್ತೆ, French fries, nuggets, chicken popcorn, ಹಾಗೆ mojitos, milk shakes, ice creams, cool drinks, ಹಾಗೆ ಮ್ಯಾಗಿ, ಚೀಸ್ ಮ್ಯಾಗಿ, ಈ ರೀತಿಯಾದಂಥ ಎಷ್ಟೊಂದು ವೆರೈಟೀಸ್ ಆಫ್ ಐಟಮ್ಸ್ ಸಿಗುತ್ತೆ. ನಾನು ಮೆನುನ ಹಾಕಿದ್ದೀನಲ್ವ, ಅದರಲ್ಲಿ ನೀವು ನೋಡ್ಬೋದು. ಸಮೋಸ ಕೂಡ ಸಿಗುತ್ತೆ, ಸ್ಯಾಂಡ್ವಿಚ್, ಹೀಗೆ ಎಷ್ಟೆಲ್ಲ ಐಟಮ್ಸ್ ಇದೆ. ಹಾಗೆ ನೀವೆಲ್ಲರೂ ಪಾಂಡವಪುರ ಸೈಡ್ ಬಂದಾಗ ಈ ಐಟಮ್ಸ್ನೆಲ್ಲನೂ ಟ್ರೈ ಮಾಡೋದಕ್ಕೆ ನಮ್ಮ ಕೆಫೆಗೆ ಬನ್ನಿ. ಈಗಂತೂ ಎಲ್ಲರೂ ಆ್ಯಂಬಿಯನ್ಸ್ ಚೆನ್ನಾಗಿರಬೇಕು, ಇಂಟೀರಿಯರ್ ಚೆನ್ನಾಗಿರಬೇಕು ಅಂತ ಇಷ್ಟಪಡ್ತಾರೆ. ಸೊ ನಮ್ಮ ಕೆಫೆನಲ್ಲೂ ಈ ರೀತಿಯಾಗಿ ಇಂಟೀರಿಯರ್ ಡೆಕೋರೇಷನನ್ನು ನಾವು ಮಾಡಿದ್ದೀವಿ. ಎಲ್ಲ ಕಡೆ ಈ ಥರ ಬಳ್ಳಿಗಳು, ಫ್ಲವರ್ಸು ಮತ್ತು ಫ್ಯಾನ್ಸಿ ಲೈಟ್ಸ್ ಹಾಕಿದ್ದಾರೆ. ಹಾಗೆ ಆ ಲೈಟ್ಗಳಿಗೆ ಬಲ್ಬನ್ನ ಮಂಜು ಹಾಕ್ತಾ ಇದ್ದಾರೆ, ಈಗ ಟೆಸ್ಟ್ ಮಾಡ್ತಾ ಇದ್ದಾರೆ. ಕ್ಲ್ಯಾಪ್ ಮಾಡು ಮಗ್ನೆ, ಕ್ಲ್ಯಾಪ್ ಮಾಡು ಮಗ್ನೆ. ಸೊ ಲೈಟ್ಸ್ ಆನ್ ಆದಮೇಲೆ ಈ ಥರ ಕಾಣಿಸ್ತಾ ಇದೆ ನಮ್ಮ cafe. ಹಾಗೆ ಇದು ಶಿವರಾತ್ರಿಯ ದಿನ. ಶಿವರಾತ್ರಿ ದಿನ ತುಂಬ ಚೆನ್ನಾಗಿದೆ ಓಪನ್ ಮಾಡೋದಕ್ಕೆ ಕೆಫೆನ ಅಂತ ಹೇಳಿದರು ಪುರೋಹಿತರು. ಪೂಜೆ ಕೂಡ ಮಾಡೋದಕ್ಕೆ ಪುರೋಹಿತರು ಕೂಡ ಬಂದಿದ್ದರು. ಶಿವರಾತ್ರಿ ಹಬ್ಬ ಇತ್ತು, ವುಮನ್ಸ್ ಡೇ ಇತ್ತು. ಸೊ ಈ ಒಂದು ಸ್ಪೆಷಲ್ ದಿನದಂದೇ ನಮ್ಮ cafe ಕೂಡ ಓಪನ್ ಆಗಿದ್ದು ನಮಗೆ ತುಂಬ ಖುಷಿ ಅನಿಸ್ತು. ಈಗ ಕಳಶ ಕೂರಿಸೋದಕ್ಕೆ ಎಲೆಗಳನ್ನು ಇಟ್ಟು ರೆಡಿ ಮಾಡ್ತಾ ಇದ್ದೀನಿ. ಅದ ನಂತರ ಪುರೋಹಿತರು ಪೂಜೆಯನ್ನು ಶುರು ಮಾಡಿದ್ರು. ಏನೇ ಒಂದು ಶುಭ ಕಾರ್ಯಗಳು ನಡಿಬೇಕಾದ್ರೆ ಅರ್ಶಿನ ಕುಂಕುಮ ಎಲ್ಲ ಹಚ್ಚಿ ರಂಗೋಲಿ ಎಲ್ಲ ಬಿಡೋದು ವಾಡಿಕೆ ಅಲ್ವಾ. ಸೊ ಹಾಗಾಗಿ ಗ್ಯಾಸ್ ಸ್ಟವ್ ಮುಂದೆ ಕೂಡ ಒಂದು ಪುಟ್ಟದಾಗಿ ಒಂದು ರಂಗೋಲಿಯನ್ನು ಬಿಟ್ಬಿಟ್ಟು, ಹಾಗೆ ಗ್ಯಾಸ್ ಸ್ಟವ್ಗೂ ಕೂಡ ಅರ್ಶಿನ ಕುಂಕುಮ ಎಲ್ಲ ಹಚ್ಚಿ ನಂತರ ಎಲ್ಲ ರೆಡಿ ಮಾಡಿ ಇಟ್ಕೊಂಡೆ. ಇದು ನಮ್ಮ ಕೆಫೆಯ ಅಡುಗೆ ಮನೆ. ಎಲ್ಲ ತಿಂಡಿಗಳು ಪ್ರಿಪೇರ್ ಆಗುವಂತಹ ಅಡುಗೆ ಮನೆ ಇದು.
ಹಾಗೆ ಎಲ್ಲರೂ ಪೂಜೆ ಮಾಡಿ ಒಳ್ಳೆಯದಾಗಲಿ ಅಂತ ದೇವರಲ್ಲಿ ಪ್ರಾರ್ಥಿಸಿದ್ವಿ.
ಕೆಳಗಡೆ ಇಟ್ಬಿಡಿ, ಕರ್ಪೂರ ಹಾಕ್ಬಿಟ್ಟು ಆಮೇಲೆ ಮಾಮೂಲಿ ಮಾಡೋದು.
ಈಗ ಹಾಲನ್ನು ಉಕ್ಬರ್ಸೋದಕ್ಕೆ ಪಾತ್ರೆಗೆ ಹಾಲನ್ನು ಹಾಕ್ತಾ ಇದ್ದೀನಿ. ಇವತ್ತು ನನ್ನ ಓರ್ಗಿತಿ ಭವಾನಿ ಮತ್ತು ಚೈತ್ರ ಇಬ್ಬರು ಸೇರಿ ನನಗೆ ವಿಡಿಯೋ ಕ್ಲಿಪ್ಪಿಂಗ್ಸ್ನ ತೆಕ್ಕೊಟ್ರು ಪೂಜೆ ನಡೆಯುವಾಗ.
ಅವನಿಗೊಂಚೂರು ಕೊಡಿ, ಅವನಿಗೊಂಚೂರು ಕೊಡಿ. ಕೈ ತೊಳೆಯಕ್ಕೆ ಅನ್ಕಂಡ.
ಹಾಗೆ ಸ್ವೀಟ್ಸಲ್ಲಿ ರಸಗುಲ್ಲ, ಜಾಮೂನ್ ಮತ್ತು ಸ್ಯಾಂಡ್ವಿಚ್ ಕೂಡ ತರಿಸಿದ್ರು. ಅದನ್ನು ಬೌಲ್ಸ್ಗೆಲ್ಲ ಹಾಕಿ ಇಡ್ತಾಯಿದ್ರು. ಈಗ ಇಲ್ಲಿ ಎಲ್ಲರೂ ಒಬ್ರಿಗೊಬ್ರು ಅರಿಶಿನ, ಕುಂಕುಮ, ಹೂವು, ಎಲೆ ಅಡಿಕೆನ ಕೊಡ್ತಾ ಇದ್ದೀವಿ. ಈಗ ನಮ್ಮ ಮಾವ ಮೊದಲನೇ ಬೋಣಿಯನ್ನು ಮಾಡಿ ಗಲ್ಲಾಪೆಟ್ಟಿಗೆಗೆ ನಮಸ್ಕಾರ ಮಾಡ್ತಾ ಇದ್ದಾರೆ.
ಹಾಗೆ ಪೂಜೆ ದಿನ ಪ್ರಸಾದದ ಥರ ಎಲ್ಲರಿಗೂ ಕೊಡೋಣ ಅಂತ ಹೇಳಿ ಕೇಸರಿ ಬಾತು ಉಪ್ಪಿಟ್ಟನ್ನು ರೆಡಿ ಮಾಡ್ಕೊಂಡು ಬಂದಿದ್ವಿ. ಈಗ ನಾವೆಲ್ಲರೂ ಯಾರ್ಯಾರು ಬಂದಿದ್ದಾರೆ ಪೂಜೆಗೆ ಅವರೆಲ್ಲರಿಗೂ ಉಪ್ಪಿಟ್ಟು ಕೇಸರಿ ಬಾತ್ ಕೊಡ್ತಾಯಿದ್ವಿ. ಹಾಗೆ ಇಲ್ಲಿ ನೀವು ನೋಡ್ತಿರೋವಂಥದ್ದು ಶಿವಪ್ಪ ಇಡ್ಲಿ ಹೋಟೆಲ್ಲು. ಇದು ತೀರಾ ಫೇಮಸ್ ಆಗಿರುವಂತಹ idli hotel. Pandavapura railway station ಹತ್ತತ್ರದಲ್ಲೇ ಇರುವಂಥ ದರ್ಸ್ಗುಪ್ಪೆಯಲ್ಲಿ ಇರುವಂತಹ ಶಿವಪ್ಪ ಇಡ್ಲಿ ಹೋಟೆಲ್ ಅದು. ಇಡ್ಲಿ ಹೋಟೆಲ್ನ ಪಕ್ಕದಲ್ಲೇ ನಮ್ಮ M square cafe ಕೂಡ ಇರೋದು. ಹೊಸದೇನನ್ನೇ ಶುರು ಮಾಡುವಾಗ ಹಾಲು ಉಕ್ಕಿಸೋದು ನಮ್ಮ ಒಂದು ಸಂಸ್ಕೃತಿ. ಸೊ ಇಲ್ಲಿ ನಾವು ಹಾಲು ಉಕ್ಕಿಸ್ತಾ ಇದ್ದೀವಿ. ತುಂಬ ಖುಷಿಯಾದಂಥ ಒಂದು ಕ್ಷಣ ಇದು. ಸಮ್ಮು, ಪ್ರಾರ್ಥನಾ, ತನು, ಲಿಶಾ ಎಲ್ಲರೂ ಅವ್ರವ್ರ ಪಾಡಿಗೆ ಆಟ ಆಡ್ಕೊಂಡು ಇರ್ತಾಯಿದ್ರು. ವೆಯ್ಟ್ ಮಾಡ್ತಿದ್ರು ಆ್ಯಕ್ಚುಲಿ ಪೂಜೆ ಎಲ್ಲ ಆಗಲಿ, ನಾವು ಐಸ್ ಕ್ರೀಮ್ಸ್ ತಿನ್ನಬೇಕು ಅಂತ ಹೇಳಿ. ಇದಂತೂ ಒಂಥರ ಮೋಸ್ಟ್ ಅನ್ಫರ್ಗೆಟಬಲ್ ಮೂಮೆಂಟ್. ನಮ್ಮ ಕೆಫೆನಲ್ಲಿ ನಾನು ಫಸ್ಟ್ ಟೈಮ್ ಟೀ ಮಾಡಿದ್ದು, ಪೂಜೆಗೆ ಬಂದಿರೋರೆಲ್ರಿಗೂ ಟೀ ಕೊಡೋಣ ಅಂತ ಹೇಳಿ. ಆ್ಯಕ್ಚುಲಿ ನಾನು ಮಾತಾಡಿಕೊಂಡು ವ್ಲಾಗ್ ಮಾಡೋಣ ಅಂತಲೇ ಇದ್ದಿದ್ದು, ಆದರೆ ರೋಡ್ ಸೈಡ್ ಇದ್ದಿದ್ದರಿಂದ ಹಾಗೆ ಎಲ್ಲ ವೆಹಿಕಲ್ಸ್ ಓಡಾಡ್ತಾ ಇದ್ದಿದ್ದರಿಂದ ತುಂಬ ಸೌಂಡ್ ಬರ್ತಾಯಿತ್ತು. ಆ ಕಾರಣಕ್ಕೆ ವಾಯ್ಸ್ ಓವರ್ ಕೊಡ್ತಾ ಇದ್ದೀನಿ ಇವತ್ತು. ಹಾಗೆ ನಮಗೆ ಹನುಮಂತನ ಆಶೀರ್ವಾದ ಕೂಡ ಸಿಕ್ತು. ಇಲ್ಲಿ ನೀವು ನೋಡ್ತಿರ್ಬೋದು ಒಂದಷ್ಟು delicious quality walls ice creams ಇದೆ, ಬಿಸ್ಕೆಟ್ಸ್ ಇದೆ, ಹಾಗೆ ವಾಟರ್ ಬಾಟಲ್ಸ್ ಇದೆ. ಏನೇನು ಬೇಕು ಒಂದು ಕೆಫೆನಲ್ಲಿ ಅದೆಲ್ಲವೂ ಐಟಮ್ಸ್ ಇಲ್ಲಿ ಸ್ಟೋರ್ ಆಗ್ತಾ ಇದೆ ಈಗ ಒಂದೊಂದಾಗಿ. ಸೊ ಫ್ರೆಂಡ್ಸ್, ಈ ಒಂದು ವಿಡಿಯೋ ನಿಮ್ಗೆ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ನಿಮ್ಮ ಅಭಿಪ್ರಾಯ ಏನಂತ ಕಮೆಂಟ್ ಮೂಲಕ ತಿಳಿಸಿ, ಹಾಗೆ ನಿಮ್ಮ ಫ್ರೆಂಡ್ಸ್ ಒಟ್ಟಿಗೆ ಶೇರ್ ಕೂಡ ಮಾಡಿ. ನಮ್ಮ cafe ಲೊಕೇಟ್ ಆಗಿರುವಂಥದ್ದು ದರಸಗುಪ್ಪೆ ಅನ್ನುವಂಥ ಪ್ಲೇಸು, ಪಾಂಡವಪುರ ರೈಲ್ವೆ ಸ್ಟೇಷನ್ ಹತ್ತಿರದಲ್ಲೇ ಇರುವಂಥದ್ದು, in front of sugar factory. ನೀವು ಆರತಿ ಉಕ್ಕಡಾಗೆ ಹೋಗಬೇಕಾದ್ರೆ ಪಾಂಡವಪುರ ಮೇನ್ ರೋಡ್ನಲ್ಲಿ ದರಸಗುಪ್ಪೆಯಲ್ಲಿ ಇರುವಂತಹ ನಮ್ಮ ಶಾಪ್ಗೆ ಬಂದು ವಿಸಿಟ್ ಮಾಡಿ. ನಿಮ್ಗೇನು ಇಷ್ಟ ಆಗುತ್ತೆ ಅದನ್ನು ಟ್ರೈ ಮಾಡಿ, ಹಾಗೆ ನಿಮ್ಮ ಅಭಿಪ್ರಾಯನ ಕೂಡ ಕಮೆಂಟ್ ಮೂಲಕ ತಿಳಿಸಿ. ಅಲ್ಲಿ ಶಿವನ ದೇವಸ್ಥಾನ ಕೂಡ ಇದೆ. ಹಾಗೆ ಶಿವರಾತ್ರಿ ದಿನ ಶಿವನ ದೇವಸ್ಥಾನಕ್ಕೆ ಹೋಗಿದ್ದಂತೂ ತುಂಬ ಖುಷಿ ಕೊಡ್ತು ಮನಸ್ಸಿಗೆ. ನನ್ನ ಚಾನಲ್ಗೆ ನೀವಿನ್ನೂ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಈ ಕೂಡಲೇ ಸಬ್ಸ್ಕ್ರೈಬ್ ಮಾಡಿ ಫ್ರೆಂಡ್ಸ್. ಎಲ್ರಿಗೂ ಧನ್ಯವಾದಗಳು.